ತಮಗೊಂದು ಸವಾಲ್ ಹಾಕಿದೆ ನಿನ್ನೆ. ಅಬ್ಬಯ್ಯವ್ರು ನಮ್ಮ ತಾಕತ್ ಕೇಳ್ತಾರೆ, ಅಬ್ಬರು ತಾಕತ್ತಿದ್ರೆ ಅಂಜಲಿ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ಪರಿಹಾರ ಕೊಡಿಸ್ಲಿ, ಆಮೇಲೆ ಮಾತಾಡ್ಲಿ ಅಂತ ಹೇಳ್ತಾರೆ.
ಈ ಸರ್ಕಾರದಿಂದ ಏನೇನು ಮಾಡಬೇಕು ನಾವೆಲ್ಲ ಮಾಡಾಕತ್ತೀವಿ. ಇವ್ರದ್ದು ಮಾತು ಕೇಳಿಕೊಂಡು ನಾನೇನು ಮಾಡಬೇಕಾಗಿಲ್ಲ. ಒಬ್ಬ ಶಾಸಕನಾಗಿ ಏನು ಕೆಲಸ ಮಾಡಬೇಕು, ಅವ್ರಿಗೆ ಮನೆ ಕೊಡಿಸ್ಬೇಕು, ಏನು ಮಾಡಬೇಕು ಅನ್ನುವಂಥದ್ದೆಲ್ಲ ಕೂಡ ನಾವು ಮಾಡಿದ್ದೀವಿ. ಅವ್ರ ಕಡೆಯಿಂದ ನಮ್ಮ ಸಹ ನಮ್ಮ ನಾವು ವೈಯಕ್ತಿಕವಾಗಿ ಏನು ಕೊಡುವಂಥದ್ದು ಮಾಡಿದ್ವಿ. ಸರ್ಕಾರದಿಂದ ಏನು ಮಾಡ್ಬೇಕನ್ನುವಂಥದ್ದು ಕೂಡ ಹೇಳಿದ್ದೀವಿ. ಆದರೆ ಇವರು ವಿನಾಕಾರಣ ಇವರು ಏನೂ ಮಾಡಿರಂಗಿಲ್ಲ, ಸುಳ್ಳು ಎಲ್ಲ ಬೋಗಸ್, ಜನರನ್ನ ದಾರಿ ತಪ್ಪಿಸುವಂಥ ಕೆಲಸ ಮಾಡುವಂಥದ್ದು. ಖಂಡಿತವಾಗಿ ಅವ್ರ ಮಾತಿಗೆ ನಾನು ಅಷ್ಟು ಬೆಲೆ ಕೊಡುವಂಥದ್ದು ಅವಶ್ಯ ಇಲ್ಲ.
ಏಕವಚನದ ಕ್ಷಮೆ ಮಾತಾಡಿದ್ದಕ್ಕೆ ಕ್ಷಮೆ ಕೇಳಬೇಕು ಅಬ್ಬಯ್ಯವರು.
ನಾನು ಕೇಳೋದಕ್ಕಿಂತ ಮುಂಚೆ ನಮ್ಮ ಬಗ್ಗೆ ಏಕವಚನದಾಗ ಮಾತಾಡಿದ್ದು ಆ ಪ್ರಮೋದ್ ಮುತಾಲಿಕ್ ಅವನು ನಮಗೆ ಕ್ಷಮೆ ಯಾಚಿಸ್ಬೇಕಂತ ಹೇಳಲಿಕ್ಕೆ ಬಯಸ್ತೀನಿ ಅವ್ರಿಗೆ.
ಸರ್, ಒಂದು ವಾರ ಗಡುವು ಕೊಟ್ಟಿದ್ದಾರೆ
ಅಬ್ದುಲ್ಲನ ಅಬ್ಬಯ್ಯನ ಅಂತ ಏಕೈಕವಚನದಲ್ಲಿ ಅವ್ನು ಮಾತಾಡಿದ್ದು ಕೂಡ ರೆಕಾರ್ಡ್ ಇದೆ. ಅದನ್ನೆಲ್ಲ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ.
ಸರ್, ಒಂದು ವಾರ ಗಡುವು ಕೊಟ್ಟಿದ್ದಾರೆ ಸರ್.
ಅವ್ರು ಅದನ್ನು ಯಾವುದು ನಾನು ಲೆಕ್ಕಕ್ಕೆ ತೆಗೆದುಕೊಳ್ಳೋದಿಲ್ಲ.
ಏನಂದ್ರೆ ಇದು ಯಾವುದೇ ಕಾರಣಕ್ಕೂ ತೆರವು ಮಾಡಂಗಿಲ್ಲ ಸರ್. ಈಗ
ನಾವು ತೆರವು ಮಾಡೋದಲ್ಲ, ಪ್ರಶ್ನೆನೇ ಇಲ್ಲ ರೀ. ನೀವು ಯಾಕೆ ಡೈವರ್ಟ್ ಮಾಡ್ತೀರಿ?
ಇಲ್ಲ, ಈಗ ಈಗ
ನಾನು ಹೇಳ್ತಾ ಇರೋದು ನಾನು ಆ.
ಇಲ್ಲ ಇಲ್ಲ ನಮ್ಮದಲ್ಲ ಸರ್, ಅವ್ರು ಹೇಳ್ತಾ ಇರೋದು ತೆರವು ಮಾಡಲೇಬೇಕು.